E P F O ತನ್ನ ಸದಸ್ಯರಿಗೆ ನೀಡುವ ಏಳು ವಿಧದ ಮಾಸಿಕ ಪಿಂಚಣಿ ಯೋಜನೆಗಳ ಪಟ್ಟಿ, ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಇ ಪಿ ಎಫ್ ಒ ತನ್ನ ಸದಸ್ಯರಿಗೆ ನೀಡುವ ಏಳು ವಿಧದ ಮಾಸಿಕ ಪಿಂಚಣಿ ಯೋಜನೆಗಳ ಪಟ್ಟಿ. ಮಂತ್ಲಿ ಪೆನ್ಷನ್: ತಮ್ಮ ನಿವೃತ್ತಿ ವಯಸ್ಸಿನ ನಂತರ, ಅಂದರೆ ಐವತ್ತೆಂಟು ವರ್ಷಗಳ ನಂತರ ಮಾಸಿಕ ಪಿಂಚಣಿ ಪಡೆಯುತ್ತಾರೆ. ಐವತ್ತು ವರ್ಷ ವಯಸ್ಸಿನ ನಂತರವೂ ಮಾಸಿಕ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಇ ಪಿ ಎಫ್ ಒ ತನ್ನ ಖಾತೆದಾರರಿಗೆ ಏಳು ರೀತಿಯ ಮಾಸಿಕ ಪಿಂಚಣಿಗಳನ್ನು ನೀಡುತ್ತದೆ. ನವದೆಹಲಿ, ಆಗಸ್ಟ್ ಹನ್ನೆರಡು. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಸಹ ನೌಕರರ ಪಿಂಚಣಿ ಯೋಜನೆಯನ್ನು ನಡೆಸುತ್ತದೆ. ಅದರ ಅಡಿಯಲ್ಲಿ ಇ ಪಿ ಎಫ್ ಖಾತೆದಾರರು ಐವತ್ತೆಂಟನೇ ವಯಸ್ಸಿನಲ್ಲಿ ಮಾಸಿಕ ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಆದಾಗ್ಯೂ, ಕೆಲವು ಷರತ್ತುಗಳ ಅಡಿಯಲ್ಲಿ ಅವರು ಹತ್ತು ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದರೆ ಅವರು ಐವತ್ತನೇ ವಯಸ್ಸಿನಲ್ಲಿ ಮಾಸಿಕ ಪಿಂಚಣಿ ಪಡೆಯಬಹುದು. ಇದು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಇ ಪಿ ಎಫ್ ಒ ಇನ್ನು ಐದು ಮಾದರಿಗಳಲ್ಲಿ ಪಿಂಚಣಿ ಯೋಜನೆಯನ್ನು ನೀಡುತ್ತದೆ. ಈ ವರದಿಯು ಇ ಪಿ ಎಫ್ ಒ ನೀಡುವ ಎಲ್ಲಾ ಏಳು ರೀತಿಯ ಪಿಂಚಣಿ ಯೋಜನೆಗಳನ್ನು ಒಳಗೊಂಡಿದೆ. ನಿವೃತ್ತಿ ಪಿಂಚಣಿ: ಕಂಪನಿಯಲ್ಲಿ ಹತ್ತು ವರ್ಷಗಳ ಕಡ್ಡಾಯ ಸೇವೆಯನ್ನು ಪೂರ್ಣಗೊಳಿಸಿದ ಇ ಪಿ ಎಫ್ ಖಾತೆ ಹೊಂದಿರುವ ಸದಸ್ಯರು ಐವತ್ತೆಂಟನೇ ವಯಸ್ಸಿನಿಂದ ನಿವೃತ್ತಿ ಪಿಂಚಣಿ ಪಡೆಯಲು ಪ್ರಾರಂಭಿಸುತ್ತಾರೆ. ಆರಂಭಿಕ ಪಿಂಚಣಿ: ಇ ಪಿ ಎಫ್ ಖಾತೆದಾರರು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು, ಹತ್ತು ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ್ದಾರೆ ಮತ್ತು ಇ ಪಿ ಎಫ್ ಅಲ್ಲದ ಸಂಸ್ಥೆಗೆ ಸೇರಿದ್ದಾರೆ ಎಂದು ಭಾವಿಸೋಣ. ಅವರು ಆರಂಭಿಕ ಪಿಂಚಣಿಗೆ ಅರ್ಹರಾಗಿದ್ದಾರೆ, ಆದರೆ ಅವರ ಪಿಂಚಣಿ ವಾರ್ಷಿಕ ಶೇಕಡಾ ಐದುನೂರ ಎಂಬತ್ತೆಂಟರಷ್ಟಿದೆ, ನಾಲ್ಕು ಕಡಿಮೆಯಾಗುತ್ತಿದೆ. ಉದಾಹರಣೆಗೆ, ನೀವು ಐವತ್ತೆಂಟನೇ ವಯಸ್ಸಿನಲ್ಲಿ ಹತ್ತು ಸಾವಿರ ರೂಪಾಯಿಗಳ ಮಾಸಿಕ ಪಿಂಚಣಿಗೆ ಅರ್ಹರಾಗಿದ್ದರೆ, ನೀವು ಐವತ್ತೇಳನೇ ವರ್ಷದಲ್ಲಿ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಮತ್ತು ಐವತ್ತಾರನೇ ವರ್ಷದಲ್ಲಿ ಒಂಬತ್ತು ಸಾವಿರದ ಎರಡು ನೂರು ರೂಪಾಯಿಗಳನ್ನು ಪಡೆಯುತ್ತೀರಿ. ವಿಧವೆ ಅಥವಾ ಮಕ್ಕಳ ಪಿಂಚಣಿ: ಇ ಪಿ ಎಫ್ ಖಾತೆದಾರರ ಮರಣದ ಸಂದರ್ಭದಲ್ಲಿ ಅವರ ವಿಧವೆ ಮತ್ತು ಇಪ್ಪತ್ತೈದು ವರ್ಷ ಒಳಗಿನ ಇಬ್ಬರು ಮಕ್ಕಳು ವಿಧವಾ ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಮೂರನೇ ಮಗು ಇಪ್ಪತ್ತೈದು ವರ್ಷ ಪೂರೈಸಿದ ನಂತರ ಈ ಪಿಂಚಣಿಗೆ ಅನರ್ಹನಾಗುತ್ತಾನೆ. ಈ ಸಂದರ್ಭದಲ್ಲಿ ಇ ಪಿ ಎಫ್ ಖಾತೆದಾರರ ಕನಿಷ್ಠ ವಯಸ್ಸು ಐವತ್ತು ಅಥವಾ ಕನಿಷ್ಠ ಹತ್ತು ವರ್ಷಗಳ ಸೇವೆ ನಿಯಮ ಅನ್ವಯಿಸುವುದಿಲ್ಲ. ಅನಾಥ ಪಿಂಚಣಿ: ಇ ಪಿ ಎಫ್ ಖಾತೆದಾರ ಮತ್ತು ಅವರ ಪತ್ನಿ ಮೃತಪಟ್ಟರೆ ಇಪ್ಪತ್ತೈದು ವರ್ಷದೊಳಗಿನ ಇಬ್ಬರು ಮಕ್ಕಳು ಅನಾಥ ಪಿಂಚಣಿ ಪಡೆಯಬಹುದು. ಇಪ್ಪತ್ತೈದು ವರ್ಷ ಪೂರ್ಣಗೊಂಡ ನಂತರ ಪಿಂಚಣಿ ನಿಲ್ಲುತ್ತದೆ. ಅವಲಂಬಿತ ಪೋಷಕರ ಪಿಂಚಣಿ: ಇ ಪಿ ಎಫ್ ಖಾತೆದಾರರು ಒಬ್ಬಂಟಿಯಾಗಿ ಸಾವನ್ನಪ್ಪಿದರೆ ಅವರ ತಂದೆ ಮತ್ತು ಅವರ ಮರಣದ ನಂತರ ಅವರ ತಾಯಿ ಜೀವನಪರ್ಯಂತ ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಅಂಗವಿಕಲ ಪಿಂಚಣಿ: ಅಂಗವಿಕಲ ಇ ಪಿ ಎಫ್ ಖಾತೆದಾರರು ಈ ರೀತಿಯ ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಇದನ್ನು ಪಡೆಯಲು ಹತ್ತು ವರ್ಷಗಳ ಸೇವೆ ಅಥವಾ ಕನಿಷ್ಠ ಐವತ್ತು ವರ್ಷ ವಯಸ್ಸಿನ ಅಗತ್ಯವಿಲ್ಲ. ಒಬ್ಬನು ಒಂದು ತಿಂಗಳು ಕೊಡುಗೆ ನೀಡಿದರೂ ಅದನ್ನು ಪಡೆಯಲು ಅರ್ಹನಾಗಿರುತ್ತಾನೆ. ಇ ಪಿ ಎಫ್ ಒ ಬಡ್ಡಿ: ನಿವೃತ್ತಿಯ ಸಮಯದಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಬೇಕೇ? ಹಾಗಿದ್ದಲ್ಲಿ ಸಂಬಳವಲ್ಲ, ಆದರೆ ಆ ಮೊತ್ತವನ್ನು ಪ್ರತಿ ತಿಂಗಳು ಕಡಿತಗೊಳಿಸಬೇಕು. ನಾಮಿನಿ ಪಿಂಚಣಿ: ಇ ಪಿ ಎಫ್ ಖಾತೆದಾರನು ತನ್ನ ಮರಣದ ನಂತರ ಪಿಂಚಣಿ ಪಡೆಯಲು ಯಾರನ್ನಾದರೂ ನಾಮನಿರ್ದೇಶನ ಮಾಡಿದ್ದರೆ ನಾಮಿನಿಯೇ ಪಿಂಚಣಿ ಪಡೆಯಬಹುದು. ಇ ಪಿ ಎಫ್ ಒ ಪೋರ್ಟಲ್ನಲ್ಲಿ ಯಾರಾದರೂ ಈ ನಾಮನಿರ್ದೇಶನ ಮಾಡಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.